ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 125ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಲಂಕೆಯಿಂದ ಎಲ್ಲರನ್ನೂ ಬೀಳ್ಕೊಟ್ಟು ರಾಮ ಲಕ್ಷ್ಮಣ ಹಾಗೂ ಸೀತೆಯರು ಅಯೋಧ್ಯೆಗೆ ಮರಳುವ ಸಂದರ್ಭದಲ್ಲಿ ಅಲ್ಲಿದ್ದ ರಾಕ್ಷಸ ರಾಜ ವಿಭೀಷಣನು, ವಾನರ ರಾಜ ಸುಗ್ರೀವನು ಅವರೆಲ್ಲರೂ ಶ್ರೀರಾಮನ ಪಟ್ಟಾಭಿಷೇಕವನ್ನು ನೋಡಬೇಕೆಂಬ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಾಗ ಕೊನೆಗೆ ಅವರೆಲ್ಲರನ್ನೂ ಕರೆದುಕೊಂಡು ಎಲ್ಲ ಬಂಧು ಜನಗಳ ಸಮೇತ ರಾಕ್ಷಸರಾಜ ರಾವಣ ವಿಭೀಷಣ, ಕ್ಷಮಿಸಿ, ರಾಕ್ಷಸರಾಜ ವಿಭೀಷಣ ತನ್ನ ಮಂತ್ರಿಗಳ ಸಹಿತನಾಗಿ ಹಾಗೂ ವಾನರ ರಾಜ ಸುಗ್ರೀವನು ಕೂಡ ಎಲ್ಲ ವಾನರ ವೀರರ ಸಂಪೂರ್ಣ ವಾನರ ಸೇನೆಯ ಸಹಿತವಾಗಿ ಪುಷ್ಪಕ ವಿಮಾನವನ್ನೇರುತ್ತಾರೆ. ಆ ಪುಷ್ಪಕ ವಿಮಾನದಲ್ಲಿ ಎಲ್ಲರೂ ಅಯೋಧ್ಯೆಯ ಕಡೆಗೆ ಬರುತ್ತಿರುವರು. ಮಾರ್ಗದುದ್ದಕ್ಕೂ ಸೀತೆಗೆ ತಾವು ಸಂದರ್ಶಿಸಿದ ಸ್ಥಳಗಳು, ತಾವು ತಮಗೆ ನೆನಪಿನಲ್ಲಿದ್ದಂತಹ ಸ್ಥಳಗಳೆಲ್ಲವನ್ನು ತೋರಿಸುತ್ತಾ ಶ್ರೀರಾಮನು ಆಕೆಯನ್ನು ಸೀತೆಯೊಡಗೂಡಿ ಲಕ್ಷ್ಮಣ, ಸುಗ್ರೀವ, ವಿಭೀಷಣ ಹಾಗೂ ಸಮಸ್ತ ಬಂಧುಗಳ ಸಮೇತವಾಗಿ ಮಾರ್ಗ ಮಧ್ಯದಲ್ಲಿ ಕಿಷ್ಕಿಂದೆಯಲ್ಲಿ ಇಳಿದು ವಾನರ ಪತ್ನಿಯರನ್ನೂ ಕರೆದುಕೊಂಡು ಅಯೋಧ್ಯೆಯ ಸಮೀಪಕ್ಕೆ ಬಂದು ಅದರ ಹತ್ತಿರದಲ್ಲೇ ಇದ್ದಂತಹ ಪ್ರಯಾಗ ಕ್ಷೇತ್ರ ಸಮೀಪದ ಭರದ್ವಾಜರ ಆಶ್ರಮದಲ್ಲಿ ಇಳಿದಿದ್ದಾನೆ. ಭರದ್ವಾಜರಿಂದ ಆತಿಥ್ಯವನ್ನು ಸ್ವೀಕರಿಸಿ ಈಗ ಇನ್ನೇನು ಅಯೋಧ್ಯೆಗೆ ಹೊರಡುವುದರಲ್ಲಿದ್ದಾನೆ. ಅಯೋಧ್ಯಾಂತು ಸಮಾಲೋಕ್ಯ ಚಿಂತೆಯಾಮಾಸ ರಾಘವಃ ಪ್ರಿಯಕಾಮಃ ಪ್ರಿಯಂ ರಾಮಸ್ತತಸ್ತ್ವರಿತ ವಿಕ್ರಮಃ. ಭರದ್ವಾಜರ ಆಶ್ರಮದಲ್ಲಿ ಇಳಿಯುವ ಮೊದಲು ವಿಮಾನದಿಂದಲೇ ಅಯೋಧ್ಯಾಪುರಿಯನ್ನು ದರ್ಶಿಸಿ ಅಯೋಧ್ಯ ನಿವಾಸಿಗಳ ಹಾಗೂ ಸುಗ್ರೀವಾದಿಗಳ ಪ್ರಿಯವನ್ನು ಮಾಡಲು ಬಯಸಿದ ಶೀಘ್ರ ಪರಾಕ್ರಮಿ ಶ್ರೀರಾಮನು ಇವರೆಲ್ಲರ ಪ್ರಿಯ ಹೇಗಾಗಬಹುದು ಎಂದು ಯೋಚಿಸಿದನು. ಚಿಂತಯಿತ್ವಾ ತತೋ ದೃಷ್ಟಿಂ ವಾನರೇಷು ನ್ಯಪಾತಯತ್ ಉವಾಚ ಧೀಮಾಂ ತೇಜಸ್ವಿ ಹನುಮಂತಂ ಪ್ಲವಂಗಮಂ. ವಿಚಾರ ಮಾಡಿ ತೇಜಸ್ವಿ ಮತ್ತು ಬುದ್ಧಿವಂತ ಶ್ರೀರಾಮನು ವಾನರರನ್ನು ನೋಡುತ್ತಾ ವಾನರ ವೀರ ಹನುಮಂತನಲ್ಲಿ ಹೇಳಿದನು. ಅಯೋಧ್ಯಾಂ ತ್ವರಿತೋ ಗತ್ವಾ ಶೀಘ್ರಂ ಪ್ಲವಗ ಸತ್ತಮ ಜಾನೀಹಿ ಕಚ್ಚಿತ್ ಕುಶಲೀ ಜನೋ ನೃಪತಿ ಮಂದಿರೇ. ಕಪಿಶ್ರೇಷ್ಠನೇ, ನೀನು ಶೀಘ್ರವಾಗಿ ಅಯೋಧ್ಯೆಗೆ ಹೋಗಿ ರಾಜಭವನದಲ್ಲಿ ಎಲ್ಲರೂ ಕ್ಷೇಮದಿಂದಿರುವಿರಲ್ಲ ಎಂದು ತಿಳಿ. ಶೃಂಗಬೇರಪುರಂ ಪ್ರಾಪ್ಯ ಗುಹಂ ಗಹನಗೋಚರಂ ನಿಷಾದಾಧಿಪತಿಂ ಬ್ರೂಹಿ ಕುಶಲಂ ವಚನಾನ್ಮಮ. ಹಾಗೆಯೇ ಶೃಂಗವೇರಪುರಕ್ಕೆ ಹೋಗಿ ವನವಾಸಿ ನಿಷಾದರಾಜ ಗುಹನನ್ನು ಕಂಡು ನನ್ನ ಕಡೆಯಿಂದ ಕುಶಲವನ್ನು ಹೇಳು.
ಶ್ರುತ್ವಾ ತು ಮಾಂ ಕುಶಲಿನಮರೋಗಂ ವಿಗತಜ್ವರಂ ಭವಿಷ್ಯತಿ ಗುಹ ಪ್ರೀತಃ ಸಮಮಾತ್ಮ ಸಮಃ ಸಖಾ. ನಾನು ಕುಶಲ, ನಿರೋಗಿ ಮತ್ತು ಚಿಂತಾರಹಿತನೆಂದು ಕೇಳಿ ನಿಷಾದರಾಜ ಗುಹನಿಗೆ ಬಹಳ ಸಂತೋಷವಾದೀತು. ಏಕೆಂದರೆ ಅವನು ನನ್ನ ಮಿತ್ರನಾಗಿದ್ದಾನೆ, ಆತ್ಮಸಮನಾಗಿದ್ದಾನೆ. ಅಯೋಧ್ಯಾಯಶ್ಚ ತೇ ಮಾರ್ಗಂ ಪ್ರವೃತ್ತಿಂ ಭರತಸ್ಯ ಚ ನಿವೇದಯಿಷ್ಯತಿ ಪ್ರೀ ನಿವೇದಯಿಷ್ಯತಿ ಪ್ರೀತೋ ನಿಷಾದಾಧಿಪತಿರ್ಗುಹಃ. ನಿಷಾದ ರಾಜ ಗುಹನು ಸಂತೋಷಗೊಂಡು ನಿನಗೆ ಅಯೋಧ್ಯೆಯ ದಾರಿ ಮತ್ತು ಭರತನ ಸಮಾಚಾರವನ್ನು ತಿಳಿಸುವನು. ಭರತಸ್ತು ತ್ವಯಾ ವಾಚ್ಯ ಕುಶಲಂ ವಚನಾನ್ಮಮ ಸಿದ್ಧಾರ್ಥಂ ಶಂಸ ಮಾಂ ತಸ್ಯೈ ಸಭಾರ್ಯಂ ಸಹ ಲಕ್ಷ್ಮಣಂ. ಭರತನ ಬಳಿಗೆ ಹೋಗಿ ನೀನು ನನ್ನ ಪರವಾಗಿ ಅವನ ಕುಶಲವನ್ನು ಕೇಳಿ ಅವನಿಗೆ ಸೀತಾ ಲಕ್ಷ್ಮಣ ಸಹಿತ ಸಫಲ ಮನೋರಥನಾಗಿ ನಾನು ಮರಳಿ ಬಂದ ಸಮಾಚಾರವನ್ನು ತಿಳಿಸು. ಹರಣಂ ಚಾಪಿ ವೈದೇಹ್ಯಾ ರಾವಣೇನ ಬಲೀಯಸಾ ಸುಗ್ರೀವೇಣ ಚ ಸಂವಾದಂ ವಾಲಿನಶ್ಚ ವಧಂ ರಣೇ ಮೈಥಿಲ್ಯಾನ್ವೇಷಣಂ ಚೈವ ಯಥಾ ಚಾಧಿಗತಾಸ್ತ್ವಯಾ ಲಂಘಯಿತ್ವಾ ಮಹಾತೋಯಮಾಪಗಾಪತಿಮವ್ಯಯಂ ಉಪಾಯಾನಂ ಸಮುದ್ರಸ್ಯ ಸಾಗರಸ್ಯ ಚ ದರ್ಶನಂ ಯಥಾ ಚಕಾರಿತಃ ಸೇತು ರಾವಣಶ್ಚ ಯಥಾ ಹತಃ ವರದಾನಂ ಮಹೇಂದ್ರೇಣ ಬ್ರಹ್ಮಣಾ ವರುಣೇನ ಚ ಮಹಾದೇವ ಪ್ರಸಾದಶ್ಚ ಪಿತ್ರಾ ಮಮ ಸಮಾಗಮಂ. ಬಲಿಷ್ಠ ರಾವಣನಿಂದ ಸೀತೆಯ ಅಪಹರಣ, ಸುಗ್ರೀವ ಸಖ್ಯ, ರಣಭೂಮಿಯಲ್ಲಿ ವಾಲಿಯ ವಧೆ, ಸೀತಾನ್ವೇಷಣೆ, ನೀನು ಮಹಾಸಾಗರವನ್ನು ದಾಟಿ ಸೀತೆಯನ್ನು ಕಂಡ ಸಂಗತಿ ಮತ್ತು ಸಮುದ್ರ ತೀರಕ್ಕೆ ನಾನು ಹೋದುದು, ಸಾಗರ ದರ್ಶನ, ಸೇತು ಬಂಧನ, ರಾವಣ ವಧೆ, ಇಂದ್ರ ಬ್ರಹ್ಮ ವರುಣರ ಭೇಟಿ ಹಾಗೂ ವರ ಪಡೆದುದು, ಮಹಾದೇವನು ಪ್ರಸನ್ನನಾಗಿ ನನ್ನ ತಂದೆಯ ದರ್ಶನವಾದ, ಹೀಗೆ ಎಲ್ಲ ವೃತ್ತಾಂತವನ್ನು ಅವನಿಗೆ ತಿಳಿಸು. ಉಪಯಾತಂ ಚ ಮಾಂ ಸೌಮ್ಯ ಭರತಾಯ ನಿವೇದಯ ಸಹ ರಾಕ್ಷಸರಾಜೇನ ಹರಿಣಾಮೀಶ್ವರೇಣ ಚ ಜಿತ್ವಾ ಶತ್ರುಗಣಾನ್ ರಾಮಃ ಪ್ರಾಪ್ಯ ಶ್ರೇಯಾನುತ್ತಮಯ್ಯಶಃ ಉಪಾಯಾತಿ ಸಮೃದ್ಧಾರ್ಥ ಸಹ ಮಿತ್ರೈರ್ಮಹಾಬಲೈಃ. ಸೌಮ್ಯ, ಶ್ರೀರಾಮನು ಶತ್ರುಗಳನ್ನು ಜಯಿಸಿ ಪರಮೋತ್ತಮ ಯಶ ಪಡೆದು ಸಫಲ ಮನೋರಥನಾಗಿ ರಾಕ್ಷಸರಾಜ ವಿಭೀಷಣ, ವಾನರ ರಾಜ ಸುಗ್ರೀವ ಮತ್ತು ತನ್ನ ಇತರ ಮಹಾಬಲಿ ಮಿತ್ರರೊಂದಿಗೆ ಬರುತ್ತಿದ್ದಾನೆ ಎಂದು ಪ್ರಯಾಗದವರೆಗೆ ಈಗಾಗಲೇ ಆಗಮಿಸಿರುವನು ಎಂಬುದನ್ನು ತಿಳಿಸು. ಏತಚ್ಛ್ರುತ್ವಾ ಯಮಾಕಾರಂ ಭಜತೆ ಭರತಸ್ತತಃ ಸ ಚ ತೇ ವೇದಿತವ್ಯಃ ಸ್ಯಾತ್ ಸರ್ವಂ ಯಚ್ಚಾಪಿ ಮಾಂ ಪ್ರತಿ. ಈ ಮಾತನ್ನು ಕೇಳಿ ಭರತನ ಮುಖಭಾವವನ್ನು ಗಮನಿಸಿ ತಿಳಿ. ಭರತನಲ್ಲಿ ನನ್ನ ಕುರಿತು ಇರುವ ಕರ್ತವ್ಯ ವರ್ತನೆಯನ್ನು ತಿಳಿಯಲು ಪ್ರಯತ್ನಿಸು. ಜ್ಞೇಯಾ ಸರ್ವೇ ಚ ವೃತ್ತಾಂತ ಭರತಸ್ಯೇಂಗಿತಾನಿ ಚ ತ್ವೇನ ಮುಖವರ್ಣೇನ ದೃಷ್ಟ್ವಾ ವ್ಯಾಭಾಷಿತೇನ ಚ. ಅಲ್ಲಿಯ ಎಲ್ಲ ವೃತ್ತಾಂತ ಹಾಗೂ ಭರತನ ಚೇಷ್ಟೆಗಳನ್ನು ಯಥಾರ್ಥವಾಗಿ ನೀನು ತಿಳಿಯಬೇಕು. ಮುಖಭಾವ, ದೃಷ್ಟಿ, ಮಾತುಕತೆಯಿಂದ ಅವನ ಮನೋಭಾವವನ್ನು ಅರಿಯಲು ಪ್ರಯತ್ನಿಸು. ಸರ್ವಕಾಮ ಸಮೃದ್ಧಂ ಹಿ ಹಸ್ತ್ಯಶ್ಚರಥ ಸಂಕುಲಂ ಪಿತೃಪೈತಾಮಹಂ ರಾಜ್ಯಂ ಕಸ್ಯ ನಾವರ್ತಯೇನ್ಮಮಃ. ಸಮಸ್ತ ಮನೋವಾಂಛಿತ ಭೋಗದಿಂದ ಸಂಪನ್ನ ಹಾಗೂ ಆನೆ, ಕುದುರೆ, ರಥಗಳಿಂದ ತುಂಬಿದ ತಾತ ಮುತ್ತಾತರ ರಾಜ್ಯ ಸುಲಭವಾಗಿ ದೊರೆತಾಗ ಯಾರ ಮನಸ್ಸು ತಾನೇ ಕೆಡುವುದಿಲ್ಲ. ಸಂಗತ್ಯ ಭರತ ಶ್ರೀಮಾನ್ ರಾಜ್ಯೇನಾಸ್ವೇ ಸ್ವಯಂ ಭವೇತ್ ಪ್ರಶಾಸ್ತು ವಸುಧಾಂ ಸರ್ವಾಮಖಿಲಾಂ ರಘುನಂದನಃ. ಕೈಕೇಯಿಯ ಸಂಗತಿ ಹಾಗೂ ಚಿರಕಾಲ ರಾಜ್ಯವೈಭವದ ಸಂಸರ್ಗವಾದ್ದರಿಂದ ಶ್ರೀಮಾನ್ ಭರತನು ಸ್ವತಃ ರಾಜ್ಯವನ್ನು ಪಡೆಯಲು ಬಯಸುತ್ತಿದ್ದರೆ ರಘುಕುಲನಂದನ ಭರತನು ಸಮಸ್ತ ಭೂಮಂಡಲದ ರಾಜ್ಯವನ್ನಾಳಲಿ. ಅಂದರೆ ನಾನು ಆ ರಾಜ್ಯವನ್ನು ತೆಗೆದುಕೊಳ್ಳುವುದಿಲ್ಲ. ಈ ಸ್ಥಿತಿಯಲ್ಲಿ ನಾವು ಬೇರೆ ಎಲ್ಲಾದರೂ ಎದ್ದು ತಪಸ್ವಿ ಜೀವನವನ್ನೇ ನಡೆಸುವೆವು. ಅಂದರೆ ಶ್ರೀರಾಮನ ಉದಾತ್ತತೆ ಎಷ್ಟರ ಮಟ್ಟಿಗೆ ಇದೆ ಎಂದರೆ, ಒಂದು ವೇಳೆ ಇಷ್ಟು ಕಾಲ ಆ ರಾಜ್ಯವನ್ನು ಅನುಭವಿಸುತ್ತಾ ಆತ ನಾರುಮಡಿ ಜಟೆಯಲ್ಲಿ ಇರುವನೋ, ಈಗಲೂ ಶ್ರೀರಾಮನ ಪ್ರತೀಕ್ಷೆಯಲ್ಲಿಯೇ ಇರುವನೋ, ಅಥವಾ ಯಾರಿಗೆ ಗೊತ್ತು, ರಾಜವೈಭೋಗಗಳನ್ನೆಲ್ಲ ನೋಡುತ್ತಾ ನಿಧಾನವಾಗಿ ಯಾರ ಮನಸ್ಸು ಬೇಕಾದರೂ ಕೆಡಬಹುದು. ಆದ ಕಾರಣ ಇದೆಲ್ಲವನ್ನು ತಾನೇ ಪಡೆದುಕೊಳ್ಳಬೇಕೆಂಬ ಹಂಬಲವು ಆತನಲ್ಲಿ ಏನಾದರೂ ಇದ್ದರೆ ಅದು ಆತನ ಮುಖಭಾವದಲ್ಲಿ ಕಂಡು ಬಂದರೂ ಕೂಡ ಕೂಡಲೇ ನನಗೆ ಬಂದು ತಿಳಿಸು. ನಾನು ಅಯೋಧ್ಯೆಗೆ ಹೋಗುವುದೇ ಇಲ್ಲ. ಇಲ್ಲಿಂದಲೇ ಮತ್ತೆ ಪುನಃ ವನಕ್ಕೆ ಹೋಗಿ ವನದಲ್ಲಿ ತಪಸ್ವಿ ಜೀವನವನ್ನೇ ನಡೆದುಕೊಂಡು ಶೇಷ ಜೀವನವನ್ನು ಕಳೆದು ಬಿಡುತ್ತೇನೆ ಹೊರತು ನನ್ನ ಸೋದರನಿಗೆ ತೊಂದರೆಯುಂಟು ಮಾಡಲು ಬಯಸುವುದಿಲ್ಲವೆಂದು ಶ್ರೀರಾಮಚಂದ್ರ ಪ್ರಭುವು ಹೇಳುತ್ತಿರುವನು.
ತಸ್ಯ ಬುದ್ಧಿಂ ಚ ವಿಜ್ಞಾಯ ವ್ಯವಸಾಯಂಚ ವಾನರ ಯಾವನ್ನ ದೂರಂ ಯಾತಸ್ಮಾ ಕ್ಷಿಪ್ರಮಾಗಂತುಮರ್ಹಸಿ. ವಾನರವೀರ, ನೀನು ಭರತನ ವಿಚಾರ ಮತ್ತು ನಿಶ್ಚಯವನ್ನು ತಿಳಿದು ನಾವು ಈ ಆಶ್ರಮದಿಂದ ಹೊರಡುವ ಮೊದಲೇ ಮರಳಿ ಬಂದು ಬಿಡು. ಹಾಗೊಂದು ವೇಳೆ ಏನಾದರೂ ಪರಿಸ್ಥಿತಿ ಇದ್ದರೆ, ಅಂದರೆ ಅಯೋಧ್ಯೆಯ ಪರಿಸ್ಥಿತಿಯಲ್ಲಿ ಭರತನು ರಾಜ್ಯವನ್ನು ಬಯಸುತ್ತಿದ್ದಾನೆ ಎಂಬುದು ನಿನ್ನ ಮನಸ್ಸಿನ ಮೂಲೆಯಲ್ಲಿ ಅರಿವಾದರೂ ಕೂಡ, ಆತನ ಮುಖಭಾವದಲ್ಲಿ ಸ್ವಲ್ಪ ಅರಿವಾದರೂ ಕೂಡ, ನೀನು ಕೂಡಲೇ ಮರಳಿ ಬಂದು ಬಿಡು. ಆಗ ನಾನು ಅಯೋಧ್ಯೆಯ ಕಡೆಗೆ ಹೋಗುವುದೇ ಇಲ್ಲವೆಂದು ಶ್ರೀರಾಮನು ಹನುಮಂತನಿಗೆ ತಿಳಿಸುತ್ತಿರುವನು. ಇತಿ ಪ್ರತಿ ಸಮಾದಿಷ್ಟೋ ಹನುಮಾನ್ ಮಾರುತಾತ್ಮಜಃ ಮಾನುಷಂ ಧಾರಯನ್ ರೂಪಮಯೋಧ್ಯಾಂ ತ್ವರಿತೋ ಯಯೌ. ಶ್ರೀ ರಘುನಾಥನು ಹೀಗೆ ಆದೇಶ ಕೊಟ್ಟಾಗ ಪವನಪುತ್ರ ಹನುಮಂತನು ಮನುಷ್ಯ ರೂಪ ಧರಿಸಿ ತೀವ್ರಗತಿಯಿಂದ ಅಯೋಧ್ಯೆಯ ಕಡೆಗೆ ಹೊರಟನು. ಅಥೋತ್ಪಪಾತ ವೇಗೇನ ಹನುಮಾನ್ ಮಾರುತಾತ್ಮಜಃ ಗರುತ್ಮಾನಿವ ವೇಗೇನ ಜಿಗೃಕ್ಷನ್ನುರಗೋತ್ತಮಂ. ಗರುಡನು ಯಾವುದಾದರೂ ಶ್ರೇಷ್ಠ ಸರ್ಪವನ್ನು ಹಿಡಿಯಲು ವೇಗವಾಗಿ ಆಕ್ರಮಿಸುವಂತೆ ಪವನಪುತ್ರ ಹನುಮಂತನು ವೇಗವಾಗಿ ಹಾರುತ್ತಲೇ ನಡೆದನು. ಲಂಘಯಿತ್ವಾ ಪಿತೃಪಥಂ ವಿಹಗೇಂದ್ರಾಲಯಂ ಶುಭಂ ಗಂಗಾ ಯಮುನಯೋರ್ಭೀಮಂ ಸಮತೀತ್ಯ ಸಮಾಗಮಂ ಶೃಂಗವೀರಪುರಂ ಪ್ರಾಪ್ಯ ಗುಹಮಾಸಾದ್ಯ ವೀರ್ಯವಾಂ ಸವಾಚಾ ಶುಭಯಾ ಹೃಷ್ಟೋ ಹನುಮಾನಿದಮಬ್ರವೀತ್. ಪಕ್ಷಿರಾಜ ಗರುಡನ ಸುಂದರ ಗೃಹವಾದ ತನ್ನ ತಂದೆ ವಾಯುವಿನ ಮಾರ್ಗವನ್ನು ಅತಿಕ್ರಮಿಸಿ ಗಂಗಾ ಯಮುನಾ ಸಂಗಮವನ್ನು ದಾಟಿ ಶೃಂಗವೀರಪುರಕ್ಕೆ ತಲುಪಿ ಪರಾಕ್ರಮಿ ಹನುಮಂತನು ನಿಷಾದ ರಾಜ ಗುಹನನ್ನು ಭೇಟಿಯಾಗಿ ಹರ್ಷದಿಂದ ಸುಂದರ ವಾಣಿಯಲ್ಲಿ ಹೇಳಿದನು. ಸಖಾತು ತವ ಕಾಕುಸ್ಥ್ಯೋ ರಾಮಃ ಸತ್ಯಪರಾಕ್ರಮಃ ಸಸೀತಃ ಸಹ ಸೌಮಿತ್ರಿಃ ಸತ್ವಾಂ ಕುಶಲಮಬ್ರವೀತ್. ಪಂಚಮೀ ಮಧ್ಯ ರಜನೀ ಮುಷಿತ್ವಾ ವಚನಾನ್ಮುನೇಃ ಭರದ್ವಾಜಾಭ್ಯನುಜ್ಞಾತಂ ದ್ರಕ್ತಸ್ಯತ್ರೈವ ರಾಘವಂ. ಅಯ್ಯ, ನಿನ್ನ ಮಿತ್ರ ಕಾಕುಸ್ಥ ಕುಲಭೂಷಣ ಸತ್ಯ ಪರಾಕ್ರಮಿ ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಬರುತ್ತಿರುವನು ಹಾಗೂ ಅವನು ನಿನಗೆ ಕುಶಲ ಸಮಾಚಾರವನ್ನು ಹೇಳಿ ಕಳಿಸಿರುವನು. ಅವನು ಪ್ರಯಾಗದಲ್ಲಿ ಭರದ್ವಾಜ ಮುನಿಯು ಹೇಳಿದಂತೆ ಅವರ ಆಶ್ರಮದಲ್ಲಿ ಇಂದು ಪಂಚಮಿಯ ರಾತ್ರಿಯನ್ನು ಕಳೆದು ಅವರ ಅಪ್ಪಣೆ ಪಡೆದು ಹೊರಡುವನು. ನಿನಗೆ ಇಲ್ಲೇ ಶ್ರೀರಾಮನ ದರ್ಶನವಾಗುವುದು. ಏವ ಮುಕ್ತ್ವಾ ಮಹಾತೇಜ ಸಂಪ್ರಹೃಷ್ಟತನೂರುಹನುಮಾನ್ ಉತ್ಪಪಾತ ಮಹಾವೇಗಾದ್ವೇಗವಾನ ವಿಚಾರಯನ್. ಗುಹನಲ್ಲಿ ಹೀಗೆ ಹೇಳಿ ಮಹಾ ತೇಜಸ್ವಿ ವೇಗಶಾಲಿ ಹನುಮಂತನು ಏನನ್ನೂ ಯೋಚಿಸದೆ ವೇಗದಿಂದ ಮುಂದೆ ಹಾರಿಹೋದನು. ಆಗ ಅವನ ಸರ್ವಾಂಗವು ಹರ್ಷದಿಂದ ರೋಮಾಂಚನವಾಗಿತ್ತು. ಸೋಪಶ್ಯದ್ರಾಮತೀರ್ಥಂ ಚ ನದೀಂ ವಾಲುಕಿನೀಂ ತಥಾ ವರೂಥೀಂ ಗೋಮತೀಂ ಚೈವ ಭೀಮಂ ಶಾಲವನಂ ತಥಾ. ದಾರಿಯಲ್ಲಿ ಅವನಿಗೆ ಪರಶುರಾಮ ತೀರ್ಥ, ವಾಲುಕಿನಿ ನದಿ, ವರೂಥಿ, ಗೋಮತಿ ಮತ್ತು ಭಯಾನಕ ಸಾಲವನದ ದರ್ಶನವಾಯಿತು. ಪ್ರಜಾಶ್ಚ ಬಹು ಸಾಹಸ್ರೇ ಸ್ಫೀತಾಂಜನಪದಾನಪಿ ಸಗತ್ವಾ ದೂರಮಧ್ವಾನಂ ತ್ವರಿತ ಕಪಿಕುಂಜರಃ ಆಸಸಾದ ದ್ರುಮಾನ್ ಪುಲ್ಲಾನ್ ನಂದಿಗ್ರಾಮ ಸಮೀಪಗಾಂ ಸುರಾಧಿಪಸ್ಯೋಪವನೆ ಯಥಾ ಚೈತ್ರರಥೇ ದ್ರುಮಾಂ. ಅನೇಕ ಸಾವಿರ ಪ್ರಜೆಗಳಿಂದ ಹಾಗೂ ಸಮೃದ್ಧವಾದ ಊರುಗಳನ್ನು ನೋಡುತ್ತಾ ಕಪಿಶ್ರೇಷ್ಠ ಹನುಮಂತನು ವೇಗವಾಗಿ ದೂರದ ಹಾದಿಯನ್ನು ಹಾರಿ ನಂದಿಗ್ರಾಮದ ಸಮೀಪದ ಅರಳಿ ನಿಂತ ವೃಕ್ಷಗಳ ಬಳಿಗೆ ತಲುಪಿದನು. ಅವು ದೇವೇಂದ್ರನ ನಂದನವನ ಮತ್ತು ಕುಬೇರನ ಚೈತ್ರರಥವನದ ವೃಕ್ಷಗಳಂತೆ ಶೋಭಿಸುತ್ತಿದ್ದವು. ಸ್ತ್ರೀಭಿಃ ಸಪುತ್ರೈಃ ಸೌಪೌತ್ರೈಶ್ಚ ರಮಾಮಣ್ಯೈಃ ಸ್ವಲಂಕೃತೈಃ ಕ್ರೋಶಮಾತ್ರೇ ತ್ವಯೋಧ್ಯಾಯಾಶ್ಚೀರಕೃಷ್ಣಜಿನಾಂಬರಂ ದದರ್ಶ ಭರತಂ ದೀನಂ ಕೃಶಮಾಶ್ರಮವಾಸಿನಂ ಜಟಿಲಂ ಮಲದಿಗ್ಧಾಂಗಂ ಭ್ರಾತೃವ್ಯಸನಕರ್ಷಿತಂ ಫಲಮೂಲಾಶಿನಂ ದಾಂತಂ ತಾಪಸಂ ಧರ್ಮಚಾರಿಣಂ ಸಮುನ್ನತಜಟಾಧಾರಂ ವಲ್ಕಲಾಜಿನವಾಸಿನವಾಸಸಂ ನಿಯತಂ ಭಾವಿತಾತ್ಮಾನಂ ಬ್ರಹ್ಮರ್ಷಿ ಸಮತೇಜಸಂ ಪಾದುಕೇ ತೇ ಪುರಸ್ಕೃತ್ಯ ಪ್ರಶಾಂಸಂ ತಂ ವಸುಂಧರಾಂ. ಅವುಗಳ ಬಳಿಯಲ್ಲಿ ವಸ್ತ್ರಾಭೂಷಣಗಳಿಂದ ಅಲಂಕೃತವಾದ ಅನೇಕ ಸ್ತ್ರೀಯರು ತಮ್ಮ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸಂಚರಿಸುತ್ತಾ ಹೂವುಗಳನ್ನು ಹೆಕ್ಕುತ್ತಿದ್ದರು. ಅಯೋಧ್ಯೆಯಿಂದ ಒಂದು ಗಾವುದ ದೂರದಲ್ಲಿ ಅವನು ಆಶ್ರಮವಾಸಿ ಭರತನನ್ನು ನೋಡಿದನು. ಅವನು ನಾರುಮಡಿಗಳನ್ನುಟ್ಟು ಕೃಷ್ಣ ಮೃಗ ಚರ್ಮವನ್ನು ಧರಿಸಿದ್ದು ದುಃಖ ಹಾಗೂ ದುರ್ಬಲನಾಗಿ ಕಾಣುತ್ತಿದ್ದನು. ಅವನ ತಲೆಯಲ್ಲಿ ಜಟೆ ಬೆಳೆದಿತ್ತು, ಶರೀರ ಮಲೀನವಾಗಿತ್ತು. ಅಣ್ಣನ ವನವಾಸದ ದುಃಖವು ಅವನನ್ನು ಕೃಶಗೊಳಿಸಿತ್ತು. ಫಲ ಮೂಲಗಳ ಆಹಾರವಾಗಿದ್ದ ಅವನು ಇಂದ್ರಿಯಗಳನ್ನು ದಮನ ಮಾಡಿ ತಪಸ್ಸಿನಲ್ಲಿ ತೊಡಗಿದ್ದು ಧರ್ಮಾಚರಣವನ್ನು ಮಾಡುತ್ತಿದ್ದನು. ಎತ್ತರವಾದ ಜಟಾಜೂಟದಿಂದ ಕಂಡುಬರುವ ಅವನು ವಲ್ಕಲ ಮೃಗಚರ್ಮವನ್ನು ಹೊದ್ದುಕೊಂಡಿದ್ದನು. ಬಹಳ ನಿಯಮದಿಂದ ಇದ್ದ ಅವನ ಅಂತಃಕರಣ ಶುದ್ಧವಾಗಿತ್ತು.
ಹಾಗೂ ಅವನು ಬ್ರಹ್ಮರ್ಷಿಯಂತೆ ತೇಜಸ್ವಿಯಾಗಿ ಕಾಣುತ್ತಿದ್ದನು. ರಘುನಾಥನ ಚರಣ ಪಾದುಕೆಗಳನ್ನು ಮುಂದಿರಿಸಿಕೊಂಡು ಅವನು ಪೃಥಿವಿಯ ಶಾಸನವನ್ನು ಮಾಡುತ್ತಿದ್ದನು. ಚಾತುರ್ವರ್ಣಸ್ಯ ಲೋಕಸ್ಯ ತ್ರಾತಾರಂ ಸರ್ವತೋ ಭಯಾತ್ ಉಪಸ್ಥಿತಿಮಮಾತೈಶ್ಚ ಶುಚಿಭಿಶ್ಚ ಪುರೋಹಿತೈಃ ಬಲಮುಖ್ಯೈಶ್ಚ ಯುಕ್ತೈಶ್ಚ ಕಾಷಾಯಾಂಬರಧಾರಿಭಿಃ. ಭರತನು ನಾಲ್ಕು ವರ್ಣದ ಪ್ರಜೆಗಳನ್ನು ಎಲ್ಲ ರೀತಿಯಿಂದ ನಿರ್ಭಯವಾಗಿರಿಸಿದ್ದನು. ಅವನ ಬಳಿಯಲ್ಲಿ ಮಂತ್ರಿಸಿ, ಪುರೋಹಿತ, ಸೇನಾಪತಿ ಇವರು ಕಾವಿ ಬಟ್ಟೆಯನ್ನು ತೊಟ್ಟು ಯೋಗಯುಕ್ತರಾಗಿ ಇರುತ್ತಿದ್ದರು. ನಹಿ ತೇ ರಾಜಪುತ್ರಂ ತಂ ಚೀರಕೃಷ್ಣಜಿನಾಂಬರಂ ಪರಿಭೋಕ್ತುಂ ವ್ಯವಸ್ಯಂತಿ ಪೌರಾ ವೈ ಧರ್ಮವತ್ಸಲಾಃ. ಅಯೋಧ್ಯೆಯ ಧರ್ಮಾನುರಾಗಿ ಪುರವಾಸಿಗಳು ಕೂಡ ಚೀರ ಕೃಷ್ಣಾಜಿನ ಧರಿಸಿದ ರಾಜಕುಮಾರ ಭರತನ ಆ ಸ್ಥಿತಿಯನ್ನು ನೋಡಿ ತಾವು ಕೂಡ ಭೋಗವನ್ನು ಭೋಗಿಸಲು ಇಚ್ಛಿಸುತ್ತಿರಲಿಲ್ಲ. ತಂ ಧರ್ಮಮಿವ ಧರ್ಮಜ್ಞಂ ದೇಹಬಂಧಮಿವಾಪರಂ ಉವಾಚ ಪ್ರಾಂಜಲಿರ್ವಾಕ್ಯಂ ಹನುಮಾನ್ ಮಾರುತಾತ್ಮಜಃ. ಮನುಷ್ಯ ದೇಹ ಧರಿಸಿ ಬಂದಿರುವ ಹನುಮಂತನು ಇನ್ನೊಂದು ಧರ್ಮದಂತಿದ್ದ ಧರ್ಮಜ್ಞ ಭರತನ ಬಳಿಗೆ ಹೋಗಿ ಕೈ ಮುಗಿದುಕೊಂಡು ಹೇಳಿದನು. ವಸಂತಂ ದಂಡಕಾರಣ್ಯೇ ಯತ್ವಂ ಚೀರಜಟಾಧರಂ ಅನುಶೋಚಸಿ ಕಾಕುಸ್ಥಂ ಸತ್ವಾಂ ಕೌಶಲಮಬ್ರವೀತ್. ಪ್ರಿಯಮಾಖ್ಯಾಮಿ ತೇ ದೇವ ಶೋಕಂ ತ್ಯಜ ಸುದಾರುಣಂ. ಅಸ್ಮಿನ್ ಮುಹೂರ್ತೆ ಭ್ರಾತ್ರಾ ತ್ವಂ ರಾಮೇಣ ಸಹ ಸಂಗತಃ. ದೇವ, ದಂಡಕಾರಣ್ಯದಲ್ಲಿ ಚೀರ ವಸ್ತ್ರ ಜಟಾಧಾರಿಯಾಗಿ ಇರುವ ಯಾವ ರಘುನಾಥನಿಗಾಗಿ ನೀನು ನಿರಂತರ ಚಿಂತಿತನಾಗಿರುವೆಯೋ ಅವನು ನಿನಗೆ ತನ್ನ ಕ್ಷೇಮ ಸಮಾಚಾರ ಹೇಳಿ ಕಳಿಸಿರುವನು ಮತ್ತು ನಾನು ನಿಮ್ಮ ಕುಶಲವನ್ನು ಕೇಳುತ್ತಿದ್ದೇನೆ. ಈಗ ನೀನು ಅತ್ಯಂತ ದಾರುಣವಾದ ಶೋಕವನ್ನು ಬಿಟ್ಟು ಬಿಡು. ನಾನು ನಿನಗೆ ಬಹಳ ಪ್ರಿಯವಾದ ಸಮಾಚಾರವನ್ನು ಹೇಳುತ್ತೇನೆ. ನೀನು ಬೇಗನೆ ನಿನ್ನ ಅಣ್ಣ ಶ್ರೀರಾಮನನ್ನು ಸೇರುವೆ. ನಿಹತ್ಯ ರಾವಣಂ ರಾಮ ಪ್ರತಿಲಭ್ಯ ಚ ಮೈಥಿಲೀಂ ಉಪಯಾತಿ ಸಮೃದ್ಧಾರ್ಥ ಸಹ ಮಿತ್ರೈರ್ಮಹಾಬಲೈಃ ಲಕ್ಷ್ಮಣಶ್ಚ ಮಹಾತೇಜ ವೈದೇಹೀ ಚ ಯಶಸ್ವಿನಿ ಸೀತಾ ಸಮಗ್ರ ರಾಮೇಣ ಮಹೇಂದ್ರೇಣ ಶಚೀ ಯಥಾ. ಭಗವಾನ್ ಶ್ರೀರಾಮನು ರಾವಣನನ್ನು ಕೊಂದು ಮಿಥಿಲೇಶ ಕುಮಾರಿಯನ್ನು ಪಡೆದು ಸಫಲ ಮನೋರಥನಾಗಿ ತನ್ನ ಮಹಾಬಲಿ ಮಿತ್ರರೊಂದಿಗೆ ಬರುತ್ತಿದ್ದಾನೆ. ಅವನೊಡನೆ ಮಹಾ ತೇಜಸ್ವಿ ಲಕ್ಷ್ಮಣ ಮತ್ತು ಯಶಸ್ವಿನಿ ಸೀತೆಯೂ ಇರುವಳು. ದೇವೇಂದ್ರನೊಡನೆ ಶಚಿಯು ಶೋಭಿಸುವಂತೆಯೇ ಶ್ರೀರಾಮನೊಂದಿಗೆ ಪೂರ್ಣಕಾಮ ಸೀತೆಯು ಶೋಭಿಸುತ್ತಿರುವಳು. ಏವ ಮುಕ್ತೋ ಹನುಮತಾ ಭರತಃ ಕೈಕಯೀ ಸುತಃ ಪಪಾತ ಸಹಸಾ ಹೃಷ್ಟೋ ಹರ್ಷಾನ್ ಮೋಹಮುಪಾಗಮತ್. ಹನುಮಂತನು ಹೀಗೆ ಹೇಳುತ್ತಲೇ ಕೈಕೇಯಿ ಕುಮಾರ ಭರತನು ಆನಂದಮಗ್ನನಾಗಿ ಭೂಮಿಯಲ್ಲಿ ಕುಸಿದು ಬಿದ್ದನು ಹಾಗೂ ಅತಿ ಹರ್ಷದಿಂದ ಮೂರ್ಛಿತನಾದನು. ತತೋ ಮುಹೂರ್ತಾದುತ್ಥಾಯ ಪ್ರತ್ಯಾಶ್ವಸ್ಯ ಚ ರಾಘವಃ ಹನುಮಂತಮುವಾಚೇದಂ ಭರತಃ ಪ್ರಿಯವಾದಿನಂ ಅಶೋಕಜೈಃ ಪ್ರೀತಿಮಯೈಃ ಪ್ರಪಿಮಾಲಿಂಗ್ಯ ಸಂಭ್ರಮಾತ್ ಸಿಷೇಚ ಭರತಃ ಶ್ರೀಮಾನ್ ವಿಪುಲೈರಶ್ರುಬಿಂದುಭಿಃ. ಮುಹೂರ್ತ ಕಾಲದ ನಂತರ ಎಚ್ಚರಗೊಂಡು ಎದ್ದು ನಿಂತನು. ಆಗ ರಘುಕುಲ ಭೂಷಣ ಶ್ರೀಮಾನ್ ಭರತನು ಪ್ರಿಯವಾದಿ ಹನುಮಂತನನ್ನು, ಅಂದರೆ ತನಗೆ ಅತ್ಯಂತ ಪ್ರಿಯವಾದ ರಾಮಾಗಮನದ ಸಮಾಚಾರವನ್ನು ಹೇಳಿದ ಹನುಮಂತನನ್ನು ಸಂಭ್ರಮದಿಂದ ಬಿಗಿದಪ್ಪಿಕೊಂಡನು. ಶೋಕ ಸಂಸರ್ಗದಿಂದ ಶೂನ್ಯ ಪರಮಾನಂದದಿಂದಾಗಿ ಆನಂದಾಶ್ರುಗಳಿಂದ ಹನುಮಂತನನ್ನು ನೆನೆಸಿ ಮತ್ತೆ ಹೇಳಿದನು. ದೇವೋ ವಾಮನ ಮಾನುಷೋ ವಾ ತ್ವಮನುಕ್ರೋಶಾದಿಹಾಗತಃ ಪ್ರಿಯಾಖ್ಯಾನಸ್ಯ ತೇ ಸೌಮ್ಯ ದದಾಮಿ ಬ್ರುವತಃ ಪ್ರಿಯಂ. ಅಯ್ಯ, ನೀನು ದೇವತೆಯೋ ಮನುಷ್ಯನೋ, ನನ್ನ ಮೇಲೆ ಕೃಪೆ ತೋರಲು ಇಲ್ಲಿಗೆ ಆಗಮಿಸಿರುವೆ. ಸೌಮ್ಯ, ನೀನು ತಿಳಿಸಿದ ಈ ಪ್ರಿಯ ಸುದ್ದಿಯ ಬದಲಿಗೆ ನಾನು ನಿನಗೆ ಯಾವ ಪ್ರಿಯ ವಸ್ತುವನ್ನು ನೀಡಲಿ? ಏಕೆಂದರೆ ನನಗಾದರೂ ಈ ಪ್ರಿಯ ಸುದ್ದಿಗೆ ಸಮವಾದ ಯಾವುದೇ ಬಹುಮೂಲ್ಯ ವಸ್ತು ನನಗೆ ಕಂಡುಬರುವುದಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಭರತನಿಗೆ ತನ್ನ ಪ್ರಾಣಕ್ಕಿಂತಲೂ ಅತ್ಯಂತ ಪ್ರಿಯವಾದ ಸುದ್ದಿ ಅದಾಗಿತ್ತು. ಹನುಮಂತನು ಯಾರೆಂಬುದೂ ಕೂಡ ಆತನಿಗೆ ತಿಳಿದಿಲ್ಲ. ಹನುಮಂತನು ಆ ಸಂದರ್ಭದಲ್ಲಿ ಮಾನುಷ ವೇಷವನ್ನು ಧರಿಸಿಯೇ ಹೋಗಿರುವನು. ಆತನು ಯಾರೆಂದೂ ತಿಳಿಯದೆ ರಾಮನ ವಿಚಾರವನ್ನು ಹೇಳಿದನಲ್ಲ, ರಾಮ ಎಂಬ ಎರಡಕ್ಷರದ ಶಬ್ದ ಕಿವಿಯ ಮೇಲೆ ಬಿತ್ತಲ್ಲ, ಅಷ್ಟರಿಂದಲೇ ಭರತನು ಅತ್ಯಂತ ಆನಂದನಾಗಿರುವನು. ರಾಮನು ಬರುತ್ತಿರುವನು ಎಂಬುದಕ್ಕಿಂತಲೂ ಅಮೃತ ಸಮಾನವಾದ ವಾಕ್ಯ ಭರತನಿಗೆ ಬೇರೆ ಏನಿತ್ತು? ಗವಾಂ ಶತಸಹಸ್ರಂಚ ಗ್ರಾಮಾಣಾಂಚ ಶತಂ ಪರಂ ಸಕುಂಡಲಾ ಶುಭಾಚಾರ ಭಾರ್ಯಾ ಕನ್ಯಾಶ್ಚ 16 ಹೇಮವರ್ಣಾ ಸುನಾಸೋರು ಶಶಿ ಸೌಮ್ಯಾನನಾ ಸ್ತ್ರಿಯಃ ಸರ್ವಾಭರಣ ಸಂಪನ್ನಾ ಸಂಪನ್ನಾ ಕುಲಜಾತಿಭಿಃ. ಆದರೂ ನಿನ್ನ ಇಂತಹ ಶುಭ ಸಮಾಚಾರವನ್ನು ಹೇಳಿದ ನಿನಗೆ ನಾನು 1,00,000 ಗೋವು, 100 ಉತ್ತಮ ಗ್ರಾಮಗಳು, ಉತ್ತಮ ಆಚಾರ ವಿಚಾರವುಳ್ಳ 16 ಕನ್ಯೆಯರನ್ನು ಪತ್ನಿಯರನ್ನಾಗಿ ನಿನಗೆ ಅರ್ಪಿಸುತ್ತೇನೆ. ಆ ಕನ್ಯೆಯರ ಕಿವಿಗಳಲ್ಲಿ ಸುಂದರ ಕುಂಡಲಗಳು ಹೊಳೆಯುತ್ತಿರುವವು. ಅವರ ಅಂಗ ಕಾಂತಿ ಸುವರ್ಣದಂತಿದ್ದು ಮುಖಗಳು ಚಂದ್ರನಂತೆ ಸುಂದರವಿರುವವು. ಅವರು ಕುಲೀನರಾಗಿದ್ದು ಎಲ್ಲ ಆಭೂಷಣಗಳಿಂದ ವಿಭೂಷಿತರಾಗಿರುವರು.
ಭರತನಿಗೆ ಏನನ್ನು ಕೊಡಬೇಕು ಹನುಮಂತನಿಗೆ ಎನ್ನುವುದೇ ತಿಳಿಯುತ್ತಿಲ್ಲ. ಎಲ್ಲವನ್ನೂ ಸಮರ್ಪಿಸುತ್ತೇನೆ, ಸಾಧ್ಯವಿದ್ದಿದ್ದರೆ ಆ ರಾಜ್ಯವನ್ನೇ ಸಮರ್ಪಿಸಿ ಬಿಡುತ್ತಿದ್ದನೇನು. ಆದರೆ ಆ ರಾಜ್ಯವು ಶ್ರೀರಾಮನಿಗೆ ಸೇರಿದ್ದು. ಆತ ಕೇವಲ ಆತನ ದಾಸಾನುದಾಸನಾಗಿ ಶ್ರೀರಾಮನಲ್ಲಿ ಸಂಪೂರ್ಣ ಸಮರ್ಪಣಾ ಭಾವದಿಂದಷ್ಟೇ ಅಲ್ಲಿ ಶ್ರೀರಾಮನ ಪಾದುಕೆಗಳನ್ನೇ ಇಟ್ಟುಕೊಂಡು ಪೂಜೆ ಮಾಡುತ್ತಾ ರಾಮನ ಬರುವಿಕೆಗಾಗಿಯೇ ಕಾದಿರುವನು. ಇಂತಹ ಶ್ರೇಷ್ಠ ಭ್ರಾತೃವಾತ್ಸಲ್ಯವನ್ನು ಹೊಂದಿದ ಭರತನ ಭೂಮಿ ಇದು. ಆ ಭರತನು ಇಟ್ಟುಕೊಂಡಿದ್ದ ಅತ್ಯಂತ ಶ್ರೇಷ್ಠ ವಾತ್ಸಲ್ಯದ ಗುರುತಾಗಿಯೋ ಏನೋ ನಮ್ಮ ದೇಶಕ್ಕೂ ನಾವು ಭಾರತವೆಂದೇ ಹೆಸರಿಟ್ಟೆವು. ಏಕೆಂದರೆ ಎಲ್ಲರೂ ಭರತನಂತೆಯೇ ದೇಶಕ್ಕಾಗಿ, ನಮ್ಮ ಕುಟುಂಬಕ್ಕಾಗಿ, ಸಮಾಜಕ್ಕಾಗಿ ಬದುಕಬೇಕೇ ಹೊರತು ನನ್ನ ಸ್ವಾರ್ಥವನ್ನು ನೋಡಿಕೊಳ್ಳುವಂತಹ ಜನಾಂಗ ನಮ್ಮದಲ್ಲ. ದುರದೃಷ್ಟದಿಂದ ಇಂದಿಗೂ ನಮ್ಮಲ್ಲಿ ಅಸುರ ಸಂತತಿಯು ಹೇಗೆ ದೇವಸಂತತಿಯ ನಾಡಾಗಿದೆಯೋ ಭರತ ಭೂಮಿ, ಆ ದೇವಸಂತತಿಯ ನಡುವಿನಲ್ಲಿಯೇ ಅಸುರ ಸಂತತಿಯೂ ಇದೆ. ಆ ಅಸುರ ಸಂತತಿ ಸಂದರ್ಭ ಬಿದ್ದರೆ ತನ್ನ ತಂದೆಯನ್ನೇ ಅಥವಾ ತಾಯಿಯನ್ನೇ ಅಥವಾ ತನ್ನ ಬಂಧುವಾದ ತನ್ನ ಸೋದರನನ್ನೇ ಸೋದರಿಯನ್ನೇ ಕೊಂದಾದರೂ ಆ ಆಸ್ತಿ, ಅಂತಸ್ತು, ಐಶ್ವರ್ಯ, ಸಂಪತ್ತು ಇವುಗಳನ್ನು ಪಡೆದುಕೊಳ್ಳಲು ಯೋಚಿಸುವವರಿಗೂ ಯಾವ ಕೊರತೆಯೂ ಇಲ್ಲ. ಬದುಕು ಅತ್ಯಂತ ಕ್ಷಣಿಕ. ಮೊದಲ 20-25 ವರ್ಷಗಳು ಅಧ್ಯಯನ ಇವುಗಳಲ್ಲೇ ಕಳೆದು ಹೋಗುತ್ತದೆ. ಅಂದರೆ ಬಾಲ್ಯ ಯೌವನಗಳಲ್ಲೇ 25-30 ವರ್ಷ ಕಳೆದು ಹೋದರೆ ಅದರಿಂದಾಚೆ ಅದೆಷ್ಟು ವರ್ಷ ತಾನೇ ಐಶ್ವರ್ಯವನ್ನು ಭೋಗಿಸಲು ಸಾಧ್ಯ? ಕೇವಲ ಒಂದು 10-20 ವರ್ಷಗಳು ಐಶ್ವರ್ಯವನ್ನು ಭೋಗಿಸಬಹುದು. 50 ಕಳೆದ ಮೇಲೆ ತಿನ್ನಬೇಕೆನಿಸಿದರೂ ತಿನ್ನಲು ಹಲ್ಲುಗಳೇ ಗಟ್ಟಿ ಇರುವುದಿಲ್ಲ. ಹಾಗೊಮ್ಮೆ ತಿಂದರೂ ಅದನ್ನು ಜೀರ್ಣಿಸಿಕೊಳ್ಳುವಂತಹ ಹೊಟ್ಟೆ ಇರುವುದಿಲ್ಲ. ಅಥವಾ ಕಣ್ಣಿನಿಂದ ಎಲ್ಲ ಐಶ್ವರ್ಯ ಭೋಗವನ್ನು ನೋಡಬೇಕೆಂದರೂ ಕಣ್ಣುಗಳು ಸ್ಪಷ್ಟವಾಗಿ ಕಾಣುತ್ತಿರುವುದಿಲ್ಲ, ಕಿವಿಗಳು ಸ್ಪಷ್ಟವಾಗಿ ಕೇಳುತ್ತಿರುವುದಿಲ್ಲ. ಆ ನಂತರದಲ್ಲಿ ಜೀವನವೇ ನಶ್ವರ. ಯಾವ ಕ್ಷಣದಲ್ಲಿ ಬೇಕಾದರೂ ಯಮದೂತರು ಎದುರಾಗಿ ಶರೀರದಲ್ಲಿರುವ ಪ್ರಾಣವನ್ನು ಅಪಹರಿಸಿಕೊಂಡು ಹೋಗಿಬಿಡಬಹುದು. ಆದರೂ ಸಹ ಆ ಅಲ್ಪ ಜೀವನದಲ್ಲಿಯೇ ಅದೆಷ್ಟು ಮನುಷ್ಯ ಆಸ್ತಿ, ಹಣ, ಸಂಪತ್ತು ಇವುಗಳಿಗಾಗಿ ಆಸೆಪಟ್ಟು ತನ್ನ ಸ್ವಬಾಂಧವರನ್ನೇ, ತನ್ನ ಹೆತ್ತವರನ್ನೇ, ಕೊನೆಗೆ ಒಡಹುಟ್ಟಿದವರನ್ನೇ ಕೊಂದಾದರೂ ಕೂಡ ಆ ಆಸ್ತಿಯನ್ನು ಭೋಗಿಸುವ ಹಾಗೂ ತನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗಾಗಿ, ತಾನು ಕಾಣದಿರುವಂತಹ ಮರಿಮಕ್ಕಳಿಗಾಗಿಯೂ ಕೂಡ ಆಸ್ತಿಯನ್ನು ಸಂಪಾದಿಸುವ ಹಂತಕ್ಕೆ ಹೋಗುತ್ತಾನಲ್ಲ, ಆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಾದರೂ ಆತನಿಗೆ ಗೌರವ ಕೊಡುವರೆ? ಯಾವ ರೀತಿಯಿಂದಾಗಿ ನನ್ನ ಪಿತಾಮಹ ಇದೆಲ್ಲವನ್ನು ಸಂಪಾದಿಸಿದ್ದೆಂದು ತಿಳಿದರೆ ಅವರ ಕಣ್ಣಿನಲ್ಲಿ ನಾನು ಏನಾಗುತ್ತೇನೆ ಎನ್ನುವ ಭಾವವೂ ಇಲ್ಲದೆ ಆ ರೀತಿಯಾಗಿ ನಡೆದುಕೊಂಡರೆ ಬದುಕಿನಲ್ಲಿ ಸಂಗ್ರಹಿಸಲು ಏನಿದೆ? ಈ ಜೀವವನ್ನು ಬಿಟ್ಟ ಮೇಲೆ ಮುಂದೇನಾಗುತ್ತದೆಂಬುದು ಗೊತ್ತಿಲ್ಲ. ಆದರೆ ಆ ಬದುಕುವಾಗಲೇ ಜೀವನವನ್ನು ನರಕವಾಗಿ ಮಾಡಿಕೊಂಡವರಿಗೆ ಸತ್ತ ಮೇಲೆ ಏನಾಗುವುದೆಂದು ಯಾರು ತಾನೇ ಹೇಳಬಲ್ಲರು? ಹಾಗಿರುವಾಗ ನಮ್ಮ ರಾಷ್ಟ್ರದ ಹೆಸರಿನೊಂದಿಗೆ ಜೋಡಿಸಿಕೊಂಡಿರುವ ಶ್ರೇಷ್ಠ ಭರತನು 14 ವರ್ಷಗಳ ಕಾಲ ಶ್ರೀರಾಮಚಂದ್ರನು ಕಾಡಿಗೆ ಹೋಗಿ ಅನುಭವಿಸುತ್ತಿದ್ದರೆ ತನ್ನ ಪಾಲಿಗೆ ಬಂದ ರಾಜ್ಯವನ್ನು ಹಾಗೆಯೇ ಬಿಟ್ಟು ಶ್ರೀರಾಮನ ಆಜ್ಞೆಯ ಕಾರಣದಿಂದಾಗಿಯೇ ರಾಜ್ಯವನ್ನು ಪರಿಪಾಲಿಸುತ್ತಾ ತಾನು ನಾರು ಮಡಿಯನ್ನುಟ್ಟು ಜಟಾವಲ್ಕಲಗಳನ್ನು ಧರಿಸಿ ಫಲಮೂಲಗಳನ್ನು ತಿನ್ನುತ್ತಾ ನೆಲದ ಮೇಲೆ ಮಲಗಿಕೊಂಡು ಯಾವ ರಾಜವೈಭೋಗವನ್ನು ಆಶ್ರಯಿಸದೆ ಆತನನ್ನು ನೋಡಿ ಸ್ವತಃ ಆತನ ಮಂತ್ರಿಗಳು ಸೇನಾನಿಗಳು ಎಲ್ಲರೂ ಕೂಡ ಅದೇ ರೀತಿ ಕಾಷಾಯ ವಸ್ತ್ರವನ್ನು ಧರಿಸಿರುವಂತೆ ಅವರೆಲ್ಲರ ಮೇಲೂ ಪ್ರಭಾವ ಬೀರಬಲ್ಲಷ್ಟು ಶಕ್ಯತೆ ಭರತನಲ್ಲಿತ್ತು. ಈ ಕಾರಣದಿಂದಾಗಿ ಆತ ದೈವಾಂಶ ಸಂಭೂತ ವಿಷ್ಣುವಿನ ಅವತಾರವೆಂದಲ್ಲ. ಹೇಗೆ ದೈವಾಂಶ ಸಂಭೂತ ವಿಷ್ಣುವಿನ ಅವತಾರವೆನ್ನುವ ಕಾರಣಕ್ಕಾಗಿ ಅಷ್ಟೇ ಅಲ್ಲದೆ ಆತ ಒಂದು ಆದರ್ಶ ಪುರುಷ ಎಂಬ ಕಾರಣಕ್ಕಾಗಿ ರಾಮನಿಗೆ ಪೂಜಿಸುತ್ತೇವು, ಒಬ್ಬ ಆದರ್ಶ ನಾರಿ ಎನ್ನುವ ಕಾರಣಕ್ಕಾಗಿ ಸೀತೆಯನ್ನು ಪೂಜಿಸುತ್ತೇವು. ಹೇಗೆ ರಾಮ ಸೀತೆಯರನ್ನು ತಂದೆ ತಾಯಿಯರಂತೆ ಭಾವಿಸಿ 14 ವರ್ಷ ತನ್ನ ಪತ್ನಿಯನ್ನೂ ಬಿಟ್ಟು ಕಾಡಿನಲ್ಲಿದ್ದುಕೊಂಡು ಸೇವೆ ಮಾಡಿದನಲ್ಲ ಸೋದರ, ಆ ಸೋದರ ವಾತ್ಸಲ್ಯಕ್ಕಾಗಿ ಆ ಲಕ್ಷ್ಮಣನನ್ನು ಪೂಜಿಸುತ್ತೇವು. ಅದೇ ರೀತಿಯಾಗಿ ವಿವಾಹಿತನಾಗಿದ್ದರೂ ಕೂಡ ಆ ವೈವಾಹಿಕ ರಾಜ ವೈಭೋಗಗಳೆಲ್ಲವೂ ತನ್ನ ಪಾಲಿಗೆ ಸಿದ್ಧವಾಗಿಯೇ ಇದ್ದರು, ಸಮೀಪದ ಅಯೋಧ್ಯೆಯಲ್ಲಿಯೇ ತನ್ನ ಪತ್ನಿ ಇದ್ದರೂ ಕೂಡ ಅದೆಲ್ಲವನ್ನು ಬಿಟ್ಟು ಶ್ರೀರಾಮನಂತೆಯೇ ತಾನು ಕೂಡ ಬ್ರಹ್ಮಚರ್ಯ ವ್ರತದಲ್ಲಿದ್ದು ನಂದಿ ಗ್ರಾಮದಲ್ಲಿ ಶ್ರೀರಾಮನ ಪಾದುಕೆಗಳಿಗೆ ಅಭಿಷೇಕ ಮಾಡಿಕೊಂಡು ಆ ಪಾದುಕೆಗಳ ಹೆಸರಿನಲ್ಲಿ ಶ್ರೀರಾಮನ ಆಜ್ಞೆಯಾಗಿ ರಾಜ್ಯಭಾರವನ್ನು ನಡೆಸುತ್ತಾ ಅಣ್ಣನಿಗಾಗಿ ಕಾಯುತ್ತಿರುವ ಭರತನಿಗಾಗಿಯೂ ನಾವು ಭವ್ಯವಾದ ಮಂದಿರವನ್ನು ನಿರ್ಮಿಸಿ ಪೂಜಿಸಬೇಕಲ್ಲವೇ? ಹಾಗಾದರೂ ನಮ್ಮ ಮನಸ್ಸಿನಲ್ಲಿ ಐಶ್ವರ್ಯ ಭೋಗಗಳ ಕುರಿತಾದ ವಾಂಛಲ್ಯವು ಹೊರಟು ಹೋಗಿ ಶ್ರೀರಾಮನಲ್ಲಿ ಪರಮ ಭಕ್ತಿಯನ್ನು ಭರತನು ಮೂಡಿಸುವನಲ್ಲವೇ? ನಿಶಮ್ಯ ರಾಮಾಗಮನಂ ನೃಪಾತ್ಮಜಃ ಕಪಿಪ್ರವೀರಸ್ಯ ತದಾದ್ಭುತೋಪಮಂ ಪ್ರಹರ್ಷಿತೋ ರಾಮ ದಿದೃಕ್ಷಯಾ ಭವತ್ ಪುನಶ್ಚ ಹರ್ಷಾದಿದಮಬ್ರವೀದ್ವಚಃ. ಆ ಪ್ರಮುಖ ವಾನರ ವೀರ ಹನುಮಂತನಿಂದ ಶ್ರೀರಾಮಚಂದ್ರನ ಆಗಮನದ ಅದ್ಭುತ ಸಮಾಚಾರವನ್ನು ಕೇಳಿ ರಾಜಕುಮಾರ ಭರತನಿಗೆ ಶ್ರೀರಾಮನ ದರ್ಶನದ ಇಚ್ಛೆಯಿಂದ ಅತ್ಯಂತ ಹರ್ಷವಾಯಿತು ಮತ್ತು ಹರ್ಷಾತಿರೇಕದಿಂದ ಪುನಃ ಪುನಃ ಹೀಗೆ ಹೇಳಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 125ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.